ಹಲೋ ಫ್ರೆಂಡ್ಸ್, ನಾನು ಇವತ್ತು ಶಿರಡಿ ಸಾಯಿಬಾಬಾಗೆ ಹೋಗ್ತಿದ್ದೀನಿ. ಬಹಳ ದಿನಗಳ ನಂತರ ಈ ಒಂದು ಕನಸು ಇವತ್ತು ನೆರವೇರ್ತಿದೆ.
ನೋಡ್ರಿ, ಟ್ರೈನ್ ಬಂತು. ಬಾಗಲಕೋಟೆ ಶಿರಡಿ ಪ್ರತಿ ಸೋಮವಾರ ನೈಟ್ ಒಂಬತ್ತು ಮೂವತ್ತಕ್ಕೆ ಇರುತ್ತೆ. ಈ ಟ್ರೈನು ಮೈಸೂರಿಂದ ಶಿರಡಿಗೆ ಹೋಗುತ್ತೆ.
ಟ್ರೈನ್ ಬಂದ್ಬಿಡ್ತಿ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನೋಡ್ಕೊಳ್ಳಿ. ನಮ್ಮ ಫ್ಯಾಮ್ಲಿ ಸರು, ಸಾಗರ್, ಮಾನ್ಸಿ, ಜ್ಯೋತಿ.
ಸೀಟು ಮ್ಯಾಲ್ಗಡೆ ಸಿಕ್ಕೈತಿ. ಇವನಿಗೆ ಹತ್ತಾಕ ಆಗತ್ತಿಲ್ಲ, ಹರಸಾಹಸ ಮಾಡಾಕತ್ತಾನ. ಯಾವಾಗ ಹತ್ತಾನಂತ ನಾವು ವೇಟ್ ಮಾಡಾಕತ್ತೀವಿ ಕೆಳಗೆ ಕುತ್ಕೊಂಡು. ಅಬ್ಬಬ್ಬ, ಅಂತೂ ಇಂತೂ ಹತ್ತಿದ. ವಾತಾವರಣ ನೋಡ್ರಿ ಎಷ್ಟು ಮಸ್ತ್ ಐತಿ, ಭಾರಿ ಕಾಣತತ್ಲ ನೋಡ್ರಿ. ಇದು ಶಿರಡಿ ರೈಲ್ವೆ ಸ್ಟೇಷನ್. ನಾವು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ರೀಚ್ ಆದ್ವಿ ಶಿರಡಿ. ನೋಡ್ರಿ, ಅಂಗಡಿಗಳೆಲ್ಲ ಕ್ಲೋಸ್ ಆಗಿದಾವ. ಟ್ರೈನಲ್ಲಿ ಇರ್ಬೇಕಾದ್ರನ ಅಲ್ಲಿ ಆಟೋದವರು ಟ್ರೈನ್ ಹತ್ಕೊಂಡ್ಬಿಟ್ಟು ಗುಡಿ ಹತ್ರನ ರೂಮ್ಸ್ ಇದಾವ, ನಾವು ಅಲ್ಲೇ ಕರ್ಕೊಂಡು ಹೋಗ್ತೀವಿ, ನೀವು ಫ್ರೆಶ್ ಅಪ್ ಆಗಿ ಆಮೇಲೆ ದರ್ಶನ ಮಾಡ್ಕೋಬೋದು ಅಂತ ಅಂದ್ಕೇಸಿಂದ್ರ ಬರ್ತಾರೆ. ನಾವು ಒಬ್ಬರ ಹೇಳಿದ್ರು, ಮಾತಾಡಿಕೊಂಡು ಅವ್ರ ಜೊತೆನೇ ಹಿಂಬಾಲಿ ನಾವು ಹೊಂಟೀವಿ. ಒಬ್ಬರಿಗೆ ಅಂತ ಒಂದು ಇಪ್ಪತ್ತು ರೂಪಾಯಿ ತೊಗೋತಾರೆ. ರೈಲ್ವೆ ಸ್ಟೇಷನಿಂದ ಹೊರಟಿದ್ವಿ. ನೋಡ್ರಿ, ಜನ ಅದು ಎಷ್ಟು ಜನ ಅದಾರ ನೋಡ್ರಿ, ಸಾಕಷ್ಟು ಜನ ಬಂದವ್ರೆ ಬಾಬಾನ ದರ್ಶನ ಮಾಡಲಿಕ್ಕೆ.
ओके, मंदिर जाते हैं सीधा नाइट को आते हैं। ओके, उधर थ्री फोर होटल है, बेस्ट होटल है। मैं दिखाता हूँ आपको, जो इधर अच्छा लगेगा आप उधर।
ಅವ್ರ ಜೊತೆ ಮಾತಾಡಿ ಹಂಗೆ ನಾದಾಗ್ಯಾರ ನಾವು ವಿಡಿಯೋ ಮಾಡಿ ಟಮ್ ಟಮ್ ಹತ್ಕೊಂಡು ಹೊಂಟಿವಿ.
ओल्ड शिरडी उसमें क्या है वहाँ पे? उसमें बाबा के टाइम में जो शिरडी था ना, वो सब स्टैचू में वो दिखाया है। वो पूरा देखने मतलब ओनली।
ನೋಡಿ, ಅವ್ರ ಕಡೆಯಿಂದ ಇನ್ಫಾರ್ಮೇಷನ್ ತೊಗೊಂಡು ಅವ್ರ ನಂಬರ್ ತೊಗೊಂಡು ಇಲ್ಲೇ ನಾವು ಉಳ್ಕೊಂಡಿದ್ದು. ರೂಮ್ಗೆ ತೌಸಂಡ್ ರುಪೀಸ್ ಕೊಟ್ವಿ. ಫ್ರೆಶ್ ಅಪ್ ಆಗ್ಲಿಕ್ಕಂತ ಅಂದು ರೂಮಿಗೆ ಬಂದ್ವಿ. ನೋಡಿ, ಇದೇ ರೂಮು, ಚಲೋ ಇತ್ತು, ಚೆನ್ನಾಗಿದೆ. ಅಂತೂ ಇಂತೂ ನೋಡಿ ಫ್ರೆಶ್ ಅಪ್ ಆದ್ವಿ. ಇಲ್ಲಿ ರೂಮ್ ಮಾಡಿದವರಿಗೆ ಫ್ರೀಯಾಗಿ ದೇವ್ರ ದರ್ಶನಕ್ಕಂತ ಅಂದು ಆಟೋದಾಗ ಕರ್ಕೊಂಡು ಹೋಗ್ತಾರೆ.
ಆಟೋ ಇಳಿದ್ಬಿಟ್ಟು ಹೊರಟಿವಿ ದೇವಸ್ಥಾನಕ್ಕೆ. ನೋಡಿ, ಇಲ್ಲಿಂದ ಹೋಗ್ತಿದ್ದೀವಿ ನಾವು. ಆ್ಯಕ್ಚುಲಿ ಮುಂದ್ಗಡೆಯಿಂದ ಬರಬೇಕಿತ್ತು, ಈ ಕಡೆ ಹಿಂದ್ಗಡೆಯಿಂದ ಇಳಿಸಿದ್ರು. ಇಲ್ಲಿಂದ ನಡ್ಕೊಂಡು ಹೊಂಟೀವಿ. ಭಾಳ ದಿನಗಳ ಕನಸು ನೆರವೇರ್ತಿದೆ ನೋಡಿ. ಮೊಬೈಲ್ ಒಯ್ಯುವಂತಿಲ್ಲ, ಹೀಗಾಗಿ ಲಾಕರ್ ಒಳಗೆ ಮೊಬೈಲ್ ಇಟ್ಬಿಟ್ಟು ಬಾಬಾನ ದರ್ಶನ ಮಾಡಕ್ಕಂತ ಅಂದು ಹೊಂಟಿವಿ ಎಲ್ಲರೂ ಸೇರಿ. ಬಾಬಾನ ದರ್ಶನ ಮಾಡಿಕೊಂಡು ಹಾಗೆ ಅನ್ನ ಪ್ರಸಾದ ಸೇವನೆ ಮಾಡಕ್ಕಂತ ಅಂದು ಬಂದ್ವಿ. ಅಲ್ಲಿ ಅವರು ಟಿಕೆಟ್ ಕೊಟ್ಟರು, ಒಂದು ಸಣ್ಣದು ಟಿಕೆಟ್ ಕೊಡ್ತಾರೆ. ಅದನ್ನು ತಗೊಂಡು ದೇವಸ್ಥಾನದಿಂದ ಸ್ವಲ್ಪ ದೂರ ಅದ ಅನ್ನಪ್ರಸಾದದ ಊಟದ ವ್ಯವಸ್ಥೆ.